ಯುಗಳಗೀತೆ ಭಾಗ ಐವತ್ತಾರು. ಆಸ್ಪತ್ರೆಗೆ ಹೊರಡಲು ಅವಸರದಲ್ಲಿ ತಯಾರಾಗಿ ಬಂದಳು ಆಶ್ವೀಜಾ. ಇತ್ತೀಚೆಗೆ ತುಸು ಹೆಚ್ಚೇ ಕೆಲಸವಿದ್ದುದರಿಂದ ಬಯಸಿದರೂ ರಜೆ ಹಾಕಲಾಗದಂಥ ಸಂದಿಗ್ಧ ಪರಿಸ್ಥಿತಿ. ಮಗನೊಟ್ಟಿಗೆ ಸಮಯ ಕಳೆಯಲಾಗುತ್ತಿಲ್ಲವೆಂಬ ಬೇಸರ. ಮತ್ತೊಂದೆಡೆ ಕೆಲಸದ ಒತ್ತಡ. ಬೇಸತ್ತು ಹೋಗಿದ್ದಳು ಆಶಿ. ರಿಮೋಟ್ ಕಾರನ್ನು ಅತ್ತಿಂದಿತ್ತ ಅಡ್ಡಾಡಿಸುತ್ತಾ ಅದರ ಹಿಂದೆ ಹಿಂದೆ ಓಡುತ್ತಾ ಆಟವಾಡುತ್ತಿದ್ದ ಮಗನನ್ನೆತ್ತಿಕೊಂಡು ಕೆನ್ನೆಗೆ ಬಲವಾಗಿ ಮುತ್ತಿಟ್ಟವಳು, ಬಾಯ್ ಕಂದ, ನಾನು ಆಸ್ಪತ್ರೆಗೆ ಹೋಗಿ ಬರ್ತೀನಿ ಎಂದಳು. ಅವನು ಆಟವಾಡುವ ಅವಸರದಲ್ಲಿದ್ದ. ಬಾಯ್ ಮಮ್ಮ ಎಂದುತ್ತರಿಸಿ ಕೊಸರಿಕೊಂಡು ಅಮ್ಮನ ತೋಳಿನಿಂದಿದ್ದವನು ಪುನಃ ಕಾರಿನ ಆಟದಲ್ಲಿ ತೊಡಗಿಕೊಂಡ. ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದರು ಕಲ್ಯಾಣಿ. ಅವರೆದುರು ಹೋಗುವುದಕ್ಕೂ ಸಣ್ಣ ಕಸಿವಿಸಿ ಆಶಿಗೆ. ಅವರಿಗೆ ವಿಶ್ರಾಂತಿ ಕೊಟ್ಟು ತಾನೇ ಮನೆಗೆಲಸಗಳನ್ನು ವಹಿಸಿಕೊಳ್ಳಬೇಕಾದ ಸಮಯದಲ್ಲಿ ಆಸ್ಪತ್ರೆಗೆ ಹೊರಟು ನಿಂತಿದ್ದಳಲ್ಲ. ಆದರೆ ಸೊಸೆಯನ್ನು ಅಣಕಿಸುತ್ತಾ ದೂರು ಹೇಳುವ ಅತ್ತೆಯರ ಪೈಕಿಯಲ್ಲ ಕಲ್ಯಾಣಿ. ಆಶಿ, ಇಷ್ಟು ಬೇಗ ಹೊರಟುಬಿಟ್ಟೆಯಾ? ಸ್ವಲ್ಪ ಹೊತ್ತು ಇರಮ್ಮ, ತಿಂಡಿ ರೆಡಿಯಾಯ್ತು, ಡಬ್ಬಿಗೆ ಹಾಕಿ ಕೊಡುತ್ತೇನೆ ಎಂದು ಅಡುಗೆಮನೆಯಿಂದಲೇ ಕೂಗಿಕೊಂಡರು. ಆ ಕ್ಷಣ ಭಾವುಕವಾಯಿತು ಅವಳ ಮನಸ್ಸು. ಸೊಸೆ ದುಡಿಯಲು ಹೊರಹೋದರೆ ಮೂಗು ಮುರಿಯುವ ಅತ್ತೆಯರೇ ತುಂಬಿರುವಾಗ ಕಲ್ಯಾಣಿ ವಿಶೇಷವೇ ಸರಿ. ಅಡುಗೆ ಮನೆಯೊಳಗೆ ಹೊಕ್ಕು ಕೆಲಹೊತ್ತು ಅಲ್ಲಿಯೇ ನಿಂತಳು. ಅವಳು ಬಂದುದರ ಪರಿವಿಲ್ಲ ಅವರಿಗೆ. ಅವಸರದಲ್ಲಿ ದೋಸೆಯೊಂದಿಗೆ ಆಲೂ ಪಲ್ಯ ಮಾಡುವಲ್ಲಿ ತೊಡಗಿದ್ದಾರೆ. ಅತ್ತೆ ಕರೆದಳು ಮೆಲ್ಲಗೆ. ಈಗ ಅವಳತ್ತ ತಿರುಗಿ ಚಂದದ ನಗು ಸೂಸಿದವರು, ಎರಡೇ ನಿಮಿಷ ಆಗೋಯ್ತು, ದೋಸೆ ರೆಡಿಯಿದೆ, ಪಲ್ಯ ಮಾಡಿಬಿಡುತ್ತೇನೆ ಎಂದು ಹಣೆಯ ಮೇಲಿನ ಬೆವರನ್ನು ಸೆರಗಿನಿಂದ ತೊಡೆದುಕೊಂಡರು. ಅವಳಿಗೆ ತಾಯಿಯ ನೆನಪಾಗಿತ್ತು. ಸಾರಿ ಅತ್ತೆ, ನಿಮಗೆ ಸಹಾಯ ಮಾಡೋಣ ಅಂದ್ರೆ ನನಗೆ ಮುಗಿಯದ ಕೆಲಸಗಳು. ಈಗ ಮಥುರಾ ಸಹ ಮನೆಯಲ್ಲಿಲ್ಲ. ಎಲ್ಲ ಕೆಲಸಗಳೂ ನಿಮ್ಮ ಮೇಲೇ ಬೀಳುತ್ತವೆ. ಮಗುವನ್ನೂ ನೀವೇ ನೋಡಿಕೊಳ್ಳಬೇಕು. ಯಾಕೋ ಬೇಸರವಾಗ್ತಿದೆ ಅತ್ತೆ. ಬಿಡಲು ಆಗದಂಥ ಕೆಲಸ ನನ್ನದು. ಅತ್ತೆ, ನಿಮಗೆ ಕಷ್ಟವಾದರೆ ಮನೆಕೆಲಸಗಳಿಗೆ ಕೆಲಸದವರನ್ನು ನೇಮಿಸಬಹುದಲ್ವಾ ಎಂದಳು. ಅವಳ ಮಾತಿಗೆ ನಕ್ಕರು ಕಲ್ಯಾಣಿ. ಅವಳನ್ನು ಕಾಡುತ್ತಿರುವ ಅಸಹಾಯಕತೆ ಅವರಿಗರ್ಥವಾಗಿತ್ತು. ನೀನು ತುಂಬ ಚಿಂತೆ ಮಾಡ್ತಿದ್ದೀಯ ಆಶಿ. ನೀನು ಯೋಚಿಸಿದಷ್ಟೇನೂ ಕೆಲಸ ಬೀಳುವುದಿಲ್ಲ ನನಗೆ. ಬೆಳಗ್ಗೆ ತಿಂಡಿ ಮಾಡುವುದಷ್ಟೇ. ಎಲ್ಲರೂ ತಿಂಡಿ ತಿಂದು ಹೋದ ಮೇಲೆ ಮನೆಯಲ್ಲಿ ನಾನೊಬ್ಬಳೇ. ಇನ್ಯಾವ ಕೆಲಸ? ನನಗೂ ಬೇಜಾರಾಗುತ್ತಲ್ವಾ? ಆ ಬೇಸರ ಕಳೆಯಲು ಮೊಮ್ಮಗು ಇದೆ. ಇನ್ಯಾವ ಕಷ್ಟ ನನಗೆ? ನೀನು ಏನೇನೋ ಯೋಚಿಸಿ ತಲೆಕೆಡಿಸಿಕೊಳ್ಳಬೇಡ. ಆರಾಮಾಗಿ ಕೆಲಸ ಮುಗಿಸಿಕೊಂಡು ಬಾ ಎಂದರು. ಅವಳಿಗೆ ಏನು ಹೇಳುವುದೋ ತೋಚದಾಯಿತು. ಮರು ನುಡಿಯದೆ ಅವರನ್ನಪ್ಪಿಕೊಂಡಳು. Thanks ಅತ್ತೆ, ನನ್ನನ್ನು ಅರ್ಥ ಮಾಡಿಕೊಂಡಿದ್ದಕ್ಕೆ. ಪಾಪು ಜಾಗ್ರತೆ, ಹೊರಗೆ ಆಟ ಆಡ್ತಿದ್ದಾನೆ. ನಾನು ಹೋಗಿ ಬರ್ತೀನಿ. ತಿಂಡಿ ಬೇಡ, ಕ್ಯಾಂಟೀನ್ನಲ್ಲೇ ತಿಂತೀನಿ ಎಂದು ಸರಿದು ಹೋದಳು. ಹುಚ್ಚು ಹುಡುಗಿ ಎಂದು ನಕ್ಕು ಮತ್ತೆ ಕೆಲಸ ಮುಂದುವರಿಸಿದರು ಕಲ್ಯಾಣಿ. ತಮ್ಮನ್ನು ತಾಯಿಯಂತೆಯೇ ಕಾಣುವ ಸೊಸೆಯಂದಿರನ್ನು ಕಂಡರೆ ಎಲ್ಲಿಲ್ಲದ ಅಕ್ಕರೆ. ಮಥುರಾ ಮನೆಬಿಟ್ಟು ಹೋಗಿ ವಾರವಾಗಿತ್ತು. ಇತ್ತೀಚೆಗಂತೂ ಮಗುವನ್ನು ಸಂಭಾಳಿಸುವುದು ಕಷ್ಟದ ಕೆಲಸವಾಗಿತ್ತು. ಪ್ರತಿಯೊಂದಕ್ಕೂ ದೊಡ್ಡಮ್ಮನನ್ನು ಅವಲಂಬಿಸಿದ್ದವನಿಗೆ ಅವಳ ಅನುಪಸ್ಥಿತಿ ಬಹಳವೇ ಕಾಡತೊಡಗಿತ್ತು. ಊಟ ಮಾಡುವುದಕ್ಕೂ ಹಠ ಮಾಡತೊಡಗಿದ್ದ. ಮಧ್ಯರಾತ್ರಿ ಎದ್ದು ದೊಡ್ಡಮ್ಮ ಬೇಕೆಂದು ಅಳತೊಡಗಿದ್ದ. ಆ ರಾತ್ರಿಯೂ ಊಟ ಮಾಡುವಾಗ ಅವನದು ತೀರದ ಹಠ. ಆಶಿಗೂ ಅವನ ಮೊಂಡುತನವನ್ನು ಸಹಿಸಿ ಸುಸ್ತಾಗಿತ್ತು.
ಪಾಪೂ ಈಗ ಊಟ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ಏಟು ಕೊಡ್ತೀನಿ, ಎಲ್ಲರ ಮುದ್ದು ಜಾಸ್ತಿ ಆಗಿದೆ ನಿಂಗೆ, ತಿನ್ನು ಸುಮ್ಮನೆ ಎಂದು ಗದರುತ್ತಾ ಅವನ ಬಾಯಿಯ ಮುಂದೆ ತುತ್ತಿಡಿದಾಗ ಮುಖ ತಿರುಗಿಸಿದ್ದ. ಬೇದ ನಂಗೆ ದೊದ್ದಮ್ಮ ಬೇಕು, ದೊದ್ದಮ್ಮನ ನೋಡ್ಬೇಕು ಊತ ಬೇದ ಮುದ್ದು ಮುದ್ದಾಗಿ ನುಡಿಯುತ್ತಾ ಕೈ ಕಟ್ಟಿ ಮುದುಡಿ ಕುಳಿತು ಬಿಟ್ಟ ತುಂಟ. ಅವಳಿಗೂ ಸಿಟ್ಟು ಬಂದಿತ್ತು. ಬೆನ್ನಿನ ಮೇಲೊಂದು ಪುಟ್ಟ ಏಟು ಕೊಟ್ಟಳು. ಅಷ್ಟಕ್ಕೇ ಜೋರಾಗಿ ಅಳತೊಡಗಿಬಿಟ್ಟ. ಅಬ್ಬಾ ಬಾಯಿ ಬಡಿಯುವುದು ನೋಡು, ಕೋಲಿನಲ್ಲಿ ಹೊಡೆದ ಹಾಗೆ, ಅಪ್ಪನ ಬುದ್ಧಿ ಹೇಗೆ ಬಿಡುತ್ತಾನೆ, ಬರೀ ನಾಟಕ ಎಂದುಕೊಳ್ಳುತ್ತಾ ಅವನನ್ನೇ ದಿಟ್ಟಿಸಿದಳು. ಅಷ್ಟರಲ್ಲಿ ರೂಮಿನ ಒಳಬಂದನು ಪ್ರಖ್ಯಾತ್. ಮಗನ ಕಣ್ಣೀರನ್ನು ಸಹಿಸಲಾಗದಲ್ಲ, ಬಂದು ಅವನನ್ನೆತ್ತಿಕೊಂಡು ಕಣ್ಣೀರು ತೊಡೆದನು. ಏನಾಯ್ತು ಆಶಿ, ಯಾಕೆ ಮಗುವಿಗೆ ಹೊಡೆದೆ ಎಂದವನೀಗ ಮಗನತ್ತ. ಏನಾಯ್ತಾ? ಇವನನ್ನು ಎಲ್ಲರೂ ತಲೆ ಮೇಲೆ ಕೂರಿಸಿ ಮೆರೆಸುತ್ತಿದ್ದೀರಾ, ಅದಕ್ಕೆ ಹೆಚ್ಕೊಂಡಿದ್ದಾನೆ. ಅವನಿಗೆ ದೊಡ್ಡಮ್ಮ ಬೇಕಂತೆ, ಇಲ್ಲ ಅಂದ್ರೆ ಊಟ ಮಾಡಲ್ಲವಂತೆ, ತಂದು ಕೊಡಿ ಬಿರುಸಾಗಿ ನುಡಿದು ಅನ್ನವನ್ನು ಎತ್ತಿಟ್ಟು ಕೈ ತೊಳೆದು ಬಂದಳು. ಮುನಿಸಿನಿಂದ ಕೆಂಪಾಗುವ ಮಡದಿಯ ಮೊಗವನ್ನು ನೋಡುವುದೇ ಚಂದ ಪ್ರಖ್ಯಾತ್ಗೆ. ಅವಳ ಕೋಪವನ್ನು ಕಂಡು ಎಷ್ಟೋ ದಿನಗಳಾಗಿತ್ತು. ಹಿಂದೊಮ್ಮೆ ಅದೇ ಕೋಪವನ್ನು ಎದುರಿಸಲಾರದೆ ತತ್ತರಿಸಿ ಹೋಗಿದ್ದನಲ್ಲ. ಯಾಕೋ ಕಂದ ಇಷ್ಟು ಹಠ ಮಾಡ್ತಿದ್ದೀಯಾ, ಬೇಕಿದ್ರೆ ಹೊಸ ಅಮ್ಮನನ್ನು ಕೇಳಿದರೆ ತಂದು ಕೊಡುತ್ತಿದ್ದೆ. ಆದರೆ ದೊಡ್ಡಮ್ಮನನ್ನು ಕರೆತರುವುದು ನನ್ನ ಕೈಯಲ್ಲಿಲ್ಲ ಕಣೋ. ಅವಳನ್ನು ಕೆಣಕಲೆಂದೇ ಮಗನನ್ನು ಹೊಸ ರೀತಿಯಲ್ಲಿ ರಮಿಸತೊಡಗಿದ್ದ. ಅವನ ಮಾತು ಕೇಳಿ ಕೆಟ್ಟ ಕೋಪ ಅವಳ ಮೈಯೊಳಗುಕ್ಕಿತ್ತು. ಕೆಲ ನಿಮಿಷ ಗಂಡನನ್ನೇ ದುರುದುರು ನೋಡಿದಳು. ನೋಡು ನೋಡು ಹೇಗೆ ನೋಡ್ತಿದ್ದಾಳೆ ಅಂತ, ಅದಕ್ಕೆ ಹೇಳಿದ್ದು ಹೊಸ ಅಮ್ಮನನ್ನು ಕೊಡಿಸುತ್ತೇನೆ, ಓಕೆನಾ? ನಗುವನ್ನು ಬಲವಂತವಾಗಿ ನುಂಗಿಕೊಂಡು ಮಗನನ್ನು ಕೇಳಿದನು. ಮರಗಟ್ಟುತ್ತಿದ್ದ ಮಗು ಯಾವುದೋ ಮಾಯೆಯಲ್ಲಿ ತಲೆಯಾಡಿಸಿಬಿಟ್ಟಿತ್ತು. ಹೋ ನಿನ್ನಪ್ಪನಿಗೆ ಹೊಸ ಹೆಂಡ್ತಿ ಬೇಕಾ? ಅದಕ್ಕೆ ಸಿಕ್ಕಾ ಸಾಹೇಬ್ರದ್ದು ಸಪೋರ್ಟಾ? ದೊಡ್ಡ ಕೇಡಿಗಳು ಅಪ್ಪ ಮಗ. ಇಬ್ಬರೂ ಜಾಗ ಖಾಲಿ ಮಾಡಿ ಇಲ್ಲಿಂದ. ಮತ್ತೆ ರೂಮಿಗೆ ಕಾಲಿಟ್ರೆ ಕಾಲು ಮುರೀತೀನಿ. ಪ್ರಖ್ಯಾತ್ ನಡಿ ಆಚೆ. ನಿನ್ನ ಮುದ್ದು ಮಗನನ್ನು ನೀನೇ ಸಮಾಧಾನ ಮಾಡು, ನೀನೇ ಊಟ ಮಾಡಿಸು. ಹೊಸ ಅಮ್ಮನ್ನಾದ್ರೂ ಕೊಡಿಸು, ಅಜ್ಜಿಯನ್ನಾದ್ರೂ ಕೊಡಿಸು. ಅವನು ಊಟ ಮಾಡುವವರೆಗೂ ನಿನಗೆ ಈ ರೂಮಿನೊಳಗೆ ಎಂಟ್ರಿ ಇಲ್ಲ, ಹೊರಡು ಎಂದು ಅವನನ್ನು ಕೋಣೆಯಿಂದಾಚೆ ದಬ್ಬಿ ಬಾಗಿಲು ಹಾಕಿದಳು. ಬೆಪ್ಪಾದ ಪ್ರಖ್ಯಾತ್. ಹೇ ಆಶಿ, ಬಾಗಿಲು ತೆಗಿಯೇ, ನಾನು ಹೇಗೆ ಇವನಿಗೆ ಊಟ ಮಾಡಿಸಲಿ, ಹಠಮಾರಿ ಕಣೇ ಇವನು. ಅಯ್ಯೋ ರಾಮಾ, ನನ್ನ ರೂಮಿನಿಂದ ನನ್ನನ್ನೇ ಆಚೆ ಹಾಕ್ತೀಯಲ್ಲೇ ಅವನು ಬಡಬಡಿಸಿದರೂ ಅತ್ತಿಂದ ಉತ್ತರವಿಲ್ಲ. ತಲೆ ಕೆರೆದುಕೊಂಡ ಹುಡುಗ ಹೆಂಡತಿ ಗರಂ ಆಗಿದ್ದಾಳೆ ಎಂದು ಅರಿವಾಗಿತ್ತು. ಮತ್ತೆ ಬಾಗಿಲು ಕುಟ್ಟಿದರೆ ಕೋಪಕ್ಕೆ ಹೊರಬಂದು ಮೂಗಿನ ಮೇಲೆ ಪಂಚ್ ಮಾಡಿದರೂ ಆಶ್ಚರ್ಯವಿಲ್ಲ. ಅಳು ನಿಲ್ಲಿಸೋ ಪ್ರಭುವೇ, ನಿಮ್ಮಿಬ್ಬರ ಮಧ್ಯೆ ನಾನಿಲ್ಲಿ ಚಟ್ನಿ ಆಗ್ತಿದ್ದೀನಿ. ಈಗ ತೆಪ್ಪಗೆ ಊಟ ಮಾಡಿಬಿಡು, ಇಲ್ಲದಿದ್ದರೆ ರೂಮಿಗೆ ಎಂಟ್ರಿ ಇಲ್ಲ ಕಣೋ ಮಗನನ್ನು ರಮಿಸುತ್ತಾ ಸೋಫಾದ ಮೇಲೆ ಬಂದು ಕುಳಿತುಕೊಂಡ. ಅಪ್ಪನ ಕೊರಳಿಗೆ ಜೋತು ಬಿದ್ದ ತುಂಟ. ಪಪ್ಪಾ ದೊದ್ದಮ್ಮ ಬೇಕು ಅವನ ರಾಗವನ್ನು ಕೇಳಿ ಕೇಳಿ ಕಿವಿ ಚಿಟ್ಟು ಹಿಡಿದಿತ್ತು. ಅವನನ್ನು ಸಮಾಧಾನಿಸಲು ಮಥುರಾಳಿಂದ ಮಾತ್ರವೇ ಸಾಧ್ಯ. ಅದೇನೋ ಹೊಳೆದಂತೆ ಫೋನು ತೆಗೆದು ಅವಳಿಗೆ ವಿಡಿಯೋ ಕಾಲ್ ಮಾಡಿದ್ದನು. ಇತ್ತ ಮಥುರಾ ಖಿನ್ನತೆಗೊಳಗಾಗಿದ್ದಳು. ಊಟ ತಿಂಡಿಯತ್ತ ಗಮನವಿಲ್ಲ, ಕೆಲಸದತ್ತ ಆಸಕ್ತಿಯಿಲ್ಲ.
ಕುಂತರೂ ನಿಂತರೂ ಪರೀಕ್ಷಿತ್ನ ಮಾತುಗಳೇ ತಲೆಯಲ್ಲಿ ಕೊರೆಯತೊಡಗಿದ್ದವು. ನನ್ನನ್ನು ಅಷ್ಟು ಪ್ರೀತಿಸಿದವರು ಯಾವ ತಪ್ಪಿಗಾಗಿ ನನ್ನನ್ನು ತೊರೆಯುವ ನಿರ್ಧಾರ ಮಾಡಿದರು? ತಪ್ಪು ಅವರಲ್ಲಿಟ್ಟುಕೊಂಡು ನನ್ನ ಮಗುವನ್ನು ನನ್ನಿಂದ ಕಿತ್ತುಕೊಳ್ಳಲು ಯಾಕೆ ನೋಡುತ್ತಿದ್ದಾರೆ? ಅಥವಾ ಅವರು ತಪ್ಪೇ ಮಾಡಿಲ್ಲವೇ? ನಾನೇ ಅವರನ್ನು ಅನುಮಾನಿಸಿದೆನೇ? ಉತ್ತರವಿಲ್ಲದ ಪ್ರಶ್ನೆಗಳು ಅವಳ ಮನವನ್ನು ರಾಡಿ ಮಾಡತೊಡಗಿದ್ದವು. ಅಷ್ಟರಲ್ಲಿ ಅವಳ ಫೋನ್ ಸದ್ದಾಗಿತ್ತು. ಪ್ರಖ್ಯಾತ್ನಿಂದ ಕರೆ ಬರುತ್ತಿದೆ. ನನ್ನನ್ನು ರಮಿಸಿ ಒಪ್ಪಿಸಲು ಕರೆ ಮಾಡುತ್ತಿರಬಹುದೇ? ಇಲ್ಲ, ನನ್ನ ಜೊತೆ ಮಾತನಾಡಲು ಕರೆ ಮಾಡಿದ್ದರೆ ವಾಯ್ಸ್ ಕಾಲ್ ಮಾಡುತ್ತಿದ್ದ. ವಿಡಿಯೋ ಕಾಲ್ ಯಾಕೆ ಮಾಡ್ತಿದ್ದಾನೆ ಎಂದುಕೊಂಡವಳಿಗೆ ತಶ್ವಿನ್ ನೆನಪಾಗಿದ್ದ. ಮರು ಯೋಚಿಸದೆ ತಟ್ಟನೆ ಫೋನ್ ಎತ್ತಿದಳು. ಅಲ್ಲಿ ಕಂಡಿದ್ದು ಮೂಗೆಳೆಯುತ್ತಾ ಅಳುತ್ತಿರುವ ಪುಟ್ಟ ಪೋರ. ಪಾಪು ಎಂದುದ್ಗರಿಸಿದಳು. ಅವನನ್ನು ಬಿಟ್ಟಿರುವುದು ಅವಳಿಗೂ ಅಷ್ಟೇ ಕಷ್ಟ. ದೊದ್ದಮ್ಮ ಎಲ್ಲಿದ್ದೀಯಾ? ಬಾ, ಆತ ಆಡ್ಬೇಕು ನಾನು. ಯಾಕೆ ಬತ್ತಿಲ್ಲ ಮನೆಗೆ? ಮಥುರಾಳ ಮುಖವನ್ನು ಫೋನಿನಲ್ಲಿ ಕಾಣುತ್ತಲೇ ಮತ್ತೆ ಅಳು ಉಕ್ಕಿತು ಮುದ್ದು ಕಂದನಿಗೆ. ಪಾಪು, ಅಳಬಾರದು ಕಣೋ, ನೀನು ಜಾಣ ಮರಿ ಅಲ್ವಾ? ಅಲ್ಲಿ ನಿನ್ನ ಪಪ್ಪ, ಅಮ್ಮ, ದೊಡ್ಡಪ್ಪ, ಅಜ್ಜಿ ತಾತ ಎಲ್ಲ ಇದ್ದಾರಲ್ವಾ, ಅವರ ಜೊತೆ ಆಟವಾಡು ಎಂದು ಅವನನ್ನು ಸಮಾಧಾನಿಸಲು ಮುಂದಾದಳು. ದೊದ್ದಮ್ಮ ಪೀಚ್ ಬೇಗ ಬಾ ಎಂದು ಮೂತಿಯುಬ್ಬಿಸಿ ಅಳುವನ್ನು ಜೋರು ಮಾಡಿದನು ತಶ್ವಿನ್. ಅವಳಿಗೆ ಸಂಕಟವಾಯಿತು. ತಕ್ಷಣ ಬಂದು ಅವನನ್ನೆತ್ತಿಕೊಂಡ ಕ್ಷಿತ್ ಅವನ ಕೆನ್ನೆಗೆ ಮುತ್ತಿಡುತ್ತಾ, ಅಳಬಾರದು ಕಂದ, ನಿನ್ನ ದೊಡ್ಡಮ್ಮ ಇಲ್ಲಿಗೆ ಬರೋದಿಲ್ಲ, ನಿನಗೆ ಹೊಸ ದೊಡ್ಡಮ್ಮ ಬಂದ್ರೆ ಓಕೆನಾ ಎಂದ. ಅದನ್ನು ಕೇಳಿ ಗಾಬರಿಯಿಂದ ಕುಳಿತುಬಿಟ್ಟಳು ಮಥುರಾ. ಒಡಲಲ್ಲಿ ಭುಗಿಲೆದ್ದ ಸಂಕಟ ಹೃದಯವನ್ನು ತಲುಪಲು ಹೆಚ್ಚು ಹೊತ್ತು ಹಿಡಿಯಲಿಲ್ಲ. ದೊಡ್ಡಪ್ಪನ ಮಾತಿನ ಅರ್ಥ ತಿಳಿಯದೆ ಪಿಳಿಪಿಳಿ ಕಣ್ಣು ಬಿಟ್ಟಿತು ಮಗು. ಒಂದು ಬಾರಿ ಇವನು ಹೂಂ ಅಂದಿದ್ದಕ್ಕೆ ನನ್ನ ಹೆಂಡತಿ ರೂಮಿನಿಂದ ಆಚೆ ದಬ್ಬಿದಳು. ಈಗ ಮತ್ತೆ ಹೂಂ ಅಂದರೆ ಅತ್ತಿಗೆ ಅದೇನು ಮಾಡುವರೋ ಎಂದು ತನ್ನಲ್ಲೇ ಗೊಣಗಿಕೊಂಡು ನಕ್ಕನು ಪ್ರಖ್ಯಾತ್. ದೊದ್ದಮ್ಮನೇ ಬೇಕು. ಎಷ್ಟಾದರೂ ತನ್ನ ದೊಡ್ಡಮ್ಮನನ್ನು ಬಿಟ್ಟುಕೊಡದೆ ಮತ್ತೆ ಬಿಕ್ಕಿದ. ಆದ್ರೆ ನಿನ್ನ ದೊಡ್ಡಮ್ಮನಿಗೆ ಈ ಮನೆ ಬೇಡ, ನಾನು ಬೇಡ, ನೀನು ಬೇಡ, ಯಾರೂ ಬೇಡ ಕಣೋ. ಅವರಿಗೆ ಹೇಗೆ ಇಷ್ಟವೋ ಹಾಗೇ ಇರಲಿ ಬಿಡು. ಬಲವಂತ ಮಾಡುವುದು ಬೇಡ. ಹೊಸ ದೊಡ್ಡಮ್ಮನನ್ನು ಹುಡುಕೋಣ. ಅವರೂ ನಿಮ್ಮನ್ನು ತುಂಬ ಪ್ರೀತಿಸುತ್ತಾರೆ, ಊಟ ಮಾಡಿಸುತ್ತಾರೆ, ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ನಿನ್ನ ದೊಡ್ಡಪ್ಪನ ಮೇಲೆ ಅನುಮಾನ ಪಡುವುದಿಲ್ಲ, ನೋಯಿಸುವುದಿಲ್ಲ, ಮನೆ ಬಿಟ್ಟು ಹೋಗುವುದಿಲ್ಲ, ನಿನ್ನ ಕಣ್ಣಲ್ಲಿ ನೀರು ತರಿಸುವುದಿಲ್ಲ ಎಂದು ಮಗುವಿನ ಕಣ್ಣೀರು ತೊಡೆದನು. ವಿಲಿಗುಟ್ಟಿತು ಮಥುರಾಳ ಮನಸ್ಸು. ತಕ್ಷಣ ಕರೆ ತುಂಡರಿಸಿ ಮಂಚದ ಮೇಲೆ ಬೋರಲಾಗಿ ಬಿದ್ದು ಅಳತೊಡಗಿಬಿಟ್ಟಳು. ಮೊದಲೇ ದ್ವಂದ್ವದಲ್ಲಿ ನಲುಗುತ್ತಿದ್ದ ಹೃದಯಕ್ಕೆ ಈಗ ಇನ್ನಷ್ಟು ಘಾಸಿಯಾಗಿತ್ತು. ಅತ್ತಿಗೆ ಕಣ್ಣೀರಿಡುತ್ತಾ ಕರೆ ತುಂಡರಿಸಿದ್ದನ್ನು ಕಂಡು ಬೇಸರವಾಯಿತು ಪ್ರಖ್ಯಾತ್ಗೆ. ಹೊಟ್ಟೆಯಲ್ಲಿ ಮಗುವನ್ನಿಟ್ಟುಕೊಂಡು ಈ ಬಗೆಯ ಸಂಕಟ ಪಡುತ್ತಿರುವುದನ್ನು ಅವನಿಂದ ನೋಡಲಾಗುತ್ತಿಲ್ಲ. ಕ್ಷಿತ್, ಏನಾಗಿದೆಯೋ ನಿನಗೆ? ಯಾಕೆ ಹಾಗೆಲ್ಲ ಮಾತನಾಡಿದೆ? ಅವರೆಷ್ಟು ನೊಂದುಕೊಂಡರು ಗೊತ್ತಾ? ನಿನ್ನ ಬೇಸರ ಸಂಕಟ ನನಗೆ ಅರ್ಥ ಆಗುತ್ತೆ. ಹಾಗಂತ ಅವರಿಗೆ ನೋವು ಕೊಡುವ ಪ್ರಯತ್ನ ಮಾಡಬೇಡ ಕ್ಷಿತ್. ಅವರ ಹೊಟ್ಟೆಯಲ್ಲಿ ನಿನ್ನ ಮಗು ಬೆಳೆಯುತ್ತಿದೆ, ಅದನ್ನು ಮರೆಯಬೇಡ. ಈ ಸ್ಥಿತಿಯಲ್ಲಿ ಅವರು ಕೊರಗಿದರೆ ಮಗುವಿನ ಮೇಲೆ ಪರಿಣಾಮ ಬೀರಬಹುದು ಎಂದವನ ಕೋಪವೀಗ ಅಣ್ಣನತ್ತ ತಿರುಗಿತ್ತು. ನನಗೆ ಮಾತನಾಡಲು ಅವಕಾಶವನ್ನೇ ಕೊಡದೆ ನಾನು ತಪ್ಪು ಮಾಡಿದ್ದೇನೆ ಅಂತ ತಾನೇ ಡಿಸೈಡ್ ಮಾಡಿಕೊಂಡು ಬಿಟ್ಟು ಹೋದವಳು ಯಾಕೆ ಕೊರಗುತ್ತಾಳೆ ಪ್ರಖ್ಯಾತ್? ನಮ್ಮ ಸಂಬಂಧವನ್ನು ಉಳಿಸಿಕೊಳ್ಳಬೇಕೆಂಬ ಸಣ್ಣ ಕಳಕಳಿ ಇದ್ದಿದ್ದರೂ ನನಗೆ ಒಂದೇ ಒಂದು ಅವಕಾಶ ಕೊಡುತ್ತಿದ್ದಳು. ಯಾರೋ ಮೂರನೆಯವಳ ಮಾತು ನಂಬಿ ನನ್ನ ನಡತೆಯ ಮೇಲೆ ಅನುಮಾನ ಪಡುತ್ತಿರಲಿಲ್ಲ. ಈಗ ಅನುಭವಿಸಲಿ ಬಿಡು ಎಂದವನು ಮಗುವನ್ನೆತ್ತಿಕೊಂಡು ರೂಮಿಗೆ ನಡೆದ ಪರೀಕ್ಷಿತ್. ಅವನ ನೋವು ವೇದನೆ ಅವನ ಮಾತುಗಳಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಯಾರಿಗೆ ಸಮಾಧಾನ ಹೇಳುವುದು ತೋಚದೆ ಮೌನಿಯಾಗಿದ್ದ ಪ್ರಖ್ಯಾತ್. ಮಗುವನ್ನು ರೂಮಿಗೆ ಕರೆತಂದು ಕೆಲಹೊತ್ತು ಅವನಿಗೆ ಸಮಾಧಾನ ಮಾಡಿ ಅವನೊಂದಿಗೆ ಆಟವಾಡಿ ಊಟ ಮಾಡಿಸಿದ್ದ ಕ್ಷಿತ್. ಈಗ ಅಳು ನಿಲ್ಲಿಸಿತ್ತು ಮಗು. ಹಾಸಿಗೆಯ ಮೇಲೆ ತನ್ನಷ್ಟಕ್ಕೆ ಆಟವಾಡುತ್ತಾ ಅಲ್ಲಿಯೇ ಮಲಗಿಬಿಟ್ಟ ತಶ್ವಿನ್. ಅವನಿಗೆ ಹೊದಿಕೆ ಹೊದಿಸಿ ಹಣೆಯ ಮೇಲೊಂದು ಮುತ್ತಿಟ್ಟು ಅವನ ಪಕ್ಕವೇ ಮೈಚಾಚಿದ ಪರೀಕ್ಷಿತ್. ಪದೇ ಪದೇ ಮಥುರಾ ನೆನಪಾಗುತ್ತಿದ್ದಳು. ಮನಸ್ಸು ತಡೆಯದೆ ತನ್ನ ಮಾವನಿಗೆ ಕರೆ ಮಾಡಿದ್ದನು. ಹೇಳು ಕ್ಷಿತ್, ಏನು ಈ ಹೊತ್ತಲ್ಲಿ ಕಾಲ್ ಮಾಡಿದ್ದೀಯಾ ಎಂದರು ಮಹಾಂತೇಶ್. ಮಾವ, ಮಥುರಾ ಏನ್ಮಾಡ್ತಿದ್ದಾಳೆ? ಅವಳ ನೆನಪಾಗಿ ಕಾಲ್ ಮಾಡಿದೆ. ಊಟ ಮಾಡಿದಳಾ? ಮಲಗಿದ್ದಾಳಾ ಇಲ್ವಾ? ಅವನ ದನಿಯಲ್ಲಿದ್ದ ಅಪರಿಮಿತ ಒಲವನ್ನು ಗ್ರಹಿಸಿ ನೊಂದುಕೊಂಡರವರು. ಇಷ್ಟು ಪ್ರೀತಿಸುವ ಜೀವಗಳು ಬೇರಾಗಿದ್ದಾರಲ್ಲ. ಊಟ ಆಗ್ಲೇ ಮಾಡಿದ್ದಾಳೆ ಕ್ಷಿತ್. ಇರು ಹೋಗಿ ನೋಡ್ತೀನಿ ಎನ್ನುತ್ತಾ ಎದ್ದು ಅವಳ ರೂಮಿಗೆ ಬಂದು ನೋಡಿದರು. ಅತ್ತು ಸುಸ್ತಾದ ಹುಡುಗಿ ನಿದ್ದೆಗೆ ಜಾರಿದ್ದಳು. ಕಣ್ಣೀರಿನ ಕಲೆಗಳು ಕೆನ್ನೆಯ ಮೇಲೆ ಹಾಗೆಯೇ ಉಳಿದುಕೊಂಡಿದೆ. ಮುಖ ಬಾಡಿಹೋಗಿದೆ. ತೀರಾ ಸೊರಗಿ ಹೋದಂತೆ ಕಂಡಳು ಮಥುರಾ. ಅವಳನ್ನು ಕಂಡು ಸಂಕಟವಾಯಿತು ಆ ತಂದೆಯ ಜೀವಕ್ಕೆ. ಅವಳು ಮಲಗಿದ್ದಾಳೆ ಕ್ಷಿತ್. ಅಳುತ್ತಿದ್ದಳು ಅಂತ ಕಾಣುತ್ತೆ. ಅವಳ ಸಂಕಟವನ್ನು ನನ್ನಿಂದ ನೋಡೋಕಾಗ್ತಿಲ್ಲಪ್ಪ. ಅದೇನು ಮಾಡಬೇಕೋ ಬೇಗ ಸರಿ ಮಾಡು. ದಿನೇ ದಿನೇ ಅವಳ ಸ್ಥಿತಿ ಹದಗೆಡುತ್ತಿದೆ. ತಾನಂದುಕೊಂಡಷ್ಟು ಗಟ್ಟಿಗಿತ್ತಿಯಲ್ಲ ಅವಳು. ನಿನ್ನನ್ನು ಬಿಟ್ಟು ಬದುಕಲು ಅವಳಿಂದಾಗುವುದಿಲ್ಲ ಕ್ಷಿತ್. ಅದು ಈ ಒಂದು ವಾರದಲ್ಲಿ ನಮಗರ್ಥವಾಗಿದೆ ಎಂದರು. ನೊಂದುಕೊಂಡನು ಪರೀಕ್ಷಿತ್. ಅವಳ ಜೊತೆಯಲ್ಲಿದ್ದು ಜೋಪಾನ ಮಾಡಬೇಕಾದ ಸಮಯದಲ್ಲಿ ತಾನೇ ಅವಳ ಕಣ್ಣಲ್ಲಿ ನೀರು ತರಿಸಿದ್ದನಲ್ಲ. ಆದರೆ ಅವನ ಮನಸ್ಸಿಗೂ ಅಷ್ಟೇ ಘಾಸಿಯಾಗಿದೆ. ಎಲ್ಲ ಸರಿಹೋಗುತ್ತೆ ಮಾವ, ನೀವು ಚಿಂತೆ ಮಾಡಬೇಡಿ. ಪ್ಲೀಸ್ ಅವಳನ್ನು ಹುಷಾರಾಗಿ ನೋಡ್ಕೊಳ್ಳಿ. ಹಾಗೆ ಮಗು ಕಡೆ ಗಮನ ಕೊಡುವುದಕ್ಕೆ ಹೇಳಿ. ಕೊರಗುತ್ತಾ ಉಪವಾಸ ಮಾಡುವುದು ಬೇಡ. ಆದಷ್ಟು ಬೇಗ ಅವಳಿಗೆ ಸತ್ಯವನ್ನು ಅರ್ಥ ಮಾಡಿಸುತ್ತೇನೆ. ಅಲ್ಲಿಯವರೆಗೆ ದಯವಿಟ್ಟು ಅವಳಿಗೆ ಏನೂ ಆಗದಂತೆ ನೋಡಿಕೊಳ್ಳಿ ಎಂದು ವೇದನೆ ತುಂಬಿದ ದನಿಯಲ್ಲಿ ಬೇಡಿಕೊಂಡು ಕರೆ ಸ್ಥಗಿತಗೊಳಿಸಿದ್ದ ಕಣ್ಣಲ್ಲಿ ನೀರಾಡಿತು. ಏ ನನ್ನ ಪ್ರೀತಿಯ ಧರ್ಮಪತ್ನಿ, ಅರ್ಧಾಂಗಿ, ಮುದ್ದಿನ ಹೆಂಡತಿ, ಬಾಗಿಲು ತೆಗೆಯೇ, ನಿನ್ನ ಮಗ ಊಟ ಮಾಡಿದ ಕಣೆ ಎಂದು ಒಂದೇ ಸಮನೆ ಬಾಗಿಲು ಬಡಿಯುತ್ತಿದ್ದ ಪ್ರಖ್ಯಾತ್. ಇದೀಗ ಮಡದಿಯನ್ನು ತಣ್ಣಗಾಗಿಸೋದೇ ದೊಡ್ಡ ತಲೆನೋವಾಗಿತ್ತು. ಒರಟಾಗಿ ಕದ ತೆರೆದವಳು, ಯಾಕೆ ಹಾಗೆ ಬಾಗಿಲು ಮುರಿಯುವ ಹಾಗೆ ತಟ್ಟುತ್ತಿದ್ದೀಯಾ? ಎಲ್ಲಿ ನಿನ್ನ ಕೇಡಿ ಮಗ ಎಂದಳು. ಮೊದಲು ರೂಮೊಳಗೆ ನುಗ್ಗಿ ಬಾಗಿಲು ಭದ್ರಪಡಿಸಿದವನು ಮಡದಿಯನ್ನು ನಡು ಬಳಸಿ ಬಳಿ ಸೆಳೆದುಕೊಂಡ.
ಅವನು ಅಣ್ಣನ ಜೊತೆ ಮಲಗಿದ್ದಾನೆ. ಈಗ್ಯಾಕೆ ಬಿಡು. ಅವನು ತುಂಬಾ ಗುಡ್ ಬಾಯ್. ಅದಕ್ಕೆ ಅಪ್ಪ ಅಮ್ಮನಿಗೆ ಪ್ರೈವಸಿ ಕೊಟ್ಟು ದೊಡ್ಡಪ್ಪನ ರೂಮಿನಲ್ಲಿ ಮಲಗಿದ್ದಾನೆ. ಈಗ ಮಗನನ್ನು ಬಿಟ್ಟು ಗಂಡನ ಬಗ್ಗೆ ಯೋಚಿಸು ಡಾರ್ಲಿಂಗ್. ಉಸಿರಿನಲ್ಲಿ ಪ್ರಣಯ ಬೆರೆಸಿ ಅವಳ ಮುಂಗುರುಳನ್ನು ಸರಿಸಿದನು. ಗಂಡ ಅಂತೆ ಗಂಡ. ಹೋಗು ನಿನ್ನ ಮಗನಿಗೆ ಹೊಸ ಅಮ್ಮನನ್ನು ತಗೊಂಡು ಬಾ. ಅವಳಿನ್ನೂ ಧುಮುಗುಡುತ್ತಿದ್ದಾಳೆ. ಅದೇನು ಅಂಗಡಿಯಲ್ಲಿ ಸಿಗೋ ಕೊಬ್ರಿ ಮಿಠಾಯಿಯೇನೆ ತರೋದಕ್ಕೆ? ಇಷ್ಟು ಮುದ್ದಾಗಿರುವ ಅಮ್ಮ ಮುಂದಿರುವಾಗ ಅವನಿಗ್ಯಾಕೆ ಹೊಸ ಅಮ್ಮ? ಎಂದು ಬೆಣ್ಣೆ ಹಚ್ಚುತ್ತಾ ಅವಳ ಕೊರಳಿನಲ್ಲಿ ಮುಖ ಹುದುಗಿಸಿದ. ಪ್ರಖ್ಯಾತ್ ಶುರುವಾಯ್ತಾ ನಿಂದು? ಬಿಡು ಎನ್ನುತ್ತಾ ಅವನಿಂದ ಬಿಡಿಸಿಕೊಳ್ಳಲು ಯತ್ನಿಸಿ ಅವನ ಬಿಸಿಯುಸಿರಿಗೆ ಸೋಲಲೇಬೇಕಾಯಿತು. ಕೊನೆಗೆ ಅವನ ಮುತ್ತುಗಳಿಗೆ ಸ್ಪಂದಿಸುತ್ತಾ ಅವನ ತುಂಟಾಟಗಳಿಗೆ ನಾಚಿ ನೀರಾಗತೊಡಗಿದಳು. ಅವಳನ್ನು ಹಾಸಿಗೆಗೊರಗಿಸಿ ಮುದ್ದಿಸಹತ್ತಿದವನ ಮುತ್ತುಗಳ ಲೆಕ್ಕ ತಪ್ಪಿತ್ತು. ಅವನೆಲ್ಲ ಪ್ರಣಯದ ಚರ್ಯೆಗಳನ್ನು ಮುಕ್ತವಾಗಿ ಆನಂದಿಸುತ್ತಾ ಅವನ ಪ್ರೇಮದಲ್ಲಿ ಮಿಂದೆದ್ದಳು ಹುಡುಗಿ. ವರ್ಷಗಳ ವಿರಹದಲ್ಲಿ ನೊಂದು ಬೆಂದಿದ್ದ ಜೀವಗಳಿಂದು ಮನಸ್ಪೂರ್ವಕವಾಗಿ ಒಂದಾಗಿದ್ದವು. ಪ್ರಣಯವನ್ನು ವಿಧವಿಧವಾಗಿ ಪರಿಚಯಿಸಿ ಅಪಾರ ಪ್ರೇಮ ಉಣಿಸಿ ದಣಿದು ಪಕ್ಕಕ್ಕೊರಗಿದವನ ಎದೆಯ ಮೇಲೆ ತಲೆ ಇಟ್ಟಳು ಆಶಿ. ಅವನ ಬರಿದಾದ ಎದೆಯ ಮೇಲೆ ಅವಳ ಕಣ್ಣೀರಿನ ಬಿಸಿ ಸ್ಪರ್ಶ. ಅವಳನ್ನು ಸೇರುವ ಭರದಲ್ಲಿ ನೋಯಿಸಿಬಿಟ್ಟೆನೇ? ಒಮ್ಮೆಲೆ ಆತಂಕಗೊಂಡ ಪ್ರಖ್ಯಾತ್. ಏನಾಯ್ತು ಆಶಿ, ಯಾಕೆ ಅಳುತ್ತಿದ್ದೀಯಾ? ನನ್ನಿಂದ ಹರ್ಟ್ ಆಗಿದ್ದರೆ ರಿಯಲಿ ಸಾರಿ. ಈಗಾಗಲೇ ಮೈಮೇಲೆ ಪ್ರಜ್ಞೆಯಿಲ್ಲದ ಸ್ಥಿತಿಯಲ್ಲಿ ಅವಳನ್ನು ಪಡೆದುಕೊಂಡು ಘಾಸಿಗೊಳಿಸಿದ್ದನಲ್ಲ. ಆ ಕಹಿ ನೆನಪುಗಳಿನ್ನೂ ಮಾಸಿಲ್ಲ. ಆಶಿ, ತಪ್ಪಾಯಿತು ಕಣೆ. ನಿನ್ನ ಒಪ್ಪಿಗೆಯಿಲ್ಲದೆ ಇನ್ಯಾವತ್ತೂ ನಿನ್ನನ್ನು ಮುಟ್ಟುವುದಿಲ್ಲ. ಒಮ್ಮೆ ಗೊತ್ತಾಗದೆ ಆದ ತಪ್ಪಿಗೆ ನೀನು ಎಷ್ಟು ಕಷ್ಟಪಡಬೇಕಾಯಿತು, ನಾನು ಎಷ್ಟು ನರಳಬೇಕಾಯಿತು. ಅದು ಗೊತ್ತಿದ್ದೂ ಮತ್ತೊಮ್ಮೆ ತಪ್ಪು ಮಾಡಿಬಿಟ್ಟೆ. ನನ್ನನ್ನು ಕ್ಷಮಿಸಿಬಿಡು. ಅವನ ಕೈಗಳು ಅದರುತ್ತಿದ್ದರೆ ದನಿಯಲ್ಲಿ ತೀರದ ನಡುಕ. ತಕ್ಷಣ ಅವನ ತುಟಿಯ ಮೇಲೆ ಬೆರಳಿರಿಸಿದಳು ಆಶಿ. ಇಲ್ಲ ಪ್ರಖ್ಯಾತ್, ನನ್ನ ಈ ಕಣ್ಣೀರಿಗೆ ಕಾರಣ ನೀನಲ್ಲ, ನಾನು. ಎರಡು ವರ್ಷ ನಾನೂ ನೊಂದಿದ್ದಲ್ಲದೆ ನಿನ್ನನ್ನೂ ಅದೆಷ್ಟು ನೋಯಿಸಿಬಿಟ್ಟೆ. ನಾನು ವಿನೀತ್ ಜೊತೆ ಮದುವೆಯಾಗಿದ್ದರೆ ಜೀವಂತವಾಗಿ ಉಳಿಯುತ್ತಿರಲಿಲ್ಲವೇನೋ. ಅವನ ಬದುಕೂ ಹಾಳಾಗುತ್ತಿತ್ತು. I am sorry ಪ್ರಖ್ಯಾತ್ ಎಂದು ಮತ್ತೆ ಅವನೆದೆಗೊರಗಿ ಕಣ್ಣೀರಾದಳು. ಮುಂದುವರಿಯುವುದು.